ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೀನಿ ಪ್ರಿಯರೇ. ಮತ್ತೊಂದು ಆವರ್ತಿ ಈ ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲ್ ಓದಿರ್ತೀರಾ. ಆ ತಮ್ನೇಲ್ ಅಲ್ಲಿ ಹೀಗಿದೆ, John jebarajಗೆ bail ಸಿಕ್ತು ಅಂತ. ಅವರು ಪೋಕ್ಸೋ ಆಕ್ಟ್ ಅಲ್ಲಿ ಅವರು arrest ಆಗಿದ್ರು. arrest ಆಗಕ್ಕಿಂತ ಮುಂಚೆ ಅವರು ತಪ್ಪಿಸ್ಕೊಂಡಿದ್ರು, ಅಬ್ಸ್ಕ್ಯಾಂಡಿಂಗ್ ಆಗಿದ್ರು. ಒಂದು ಮೂನಾರ್ನ ಹೋಟ್ಲಲ್ಲಿ ಅವರು arrest ಆಗಿ ಅವ್ರನ್ನ ಕರ್ಕೊಂಬಂದು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ನಂತರ ಅವ್ರನ್ನ ಕೊಯಂಬತ್ತೂರು ಜೈಲಿಗೆ ಕಳಿಸಲಾಗುತ್ತೆ. ಅಲ್ಲಿಂದ ಅವರು ಕಂಟಿನ್ಯೂ ಆಗಿ ಅವರು ಪ್ರಯತ್ನ ಮಾಡ್ತಾ ಇದ್ರು ಅವ್ರ ಜಾಮೀನ್ಗೋಸ್ಕರ. ಅವರು ಒಂದು ತಿಂಗಳು ಸೆರೆವಾಸದಲ್ಲಿದ್ದು ಬಂದಿದ್ದಾರೆ ಅಂತ ಕೇಳಲ್ಪಟ್ಟೆ. ಸೊ ಈಗಿರುವಲ್ಲಿ ಅವ್ರನ್ನ ಇವತ್ತು ಮೆಡ್ರಾಸ್ ಹೈಕೋರ್ಟ್ ಅವ್ರನ್ನ ಬಿಡುಗಡೆ ಮಾಡಿದೆ. ಮೆಡ್ರಾಸ್ ಹೈಕೋರ್ಟ್ ಬಿಡುಗಡೆ ಮಾಡಿರ್ಬೇಕಾದಾಗ ಪೋಕ್ಸೋ ಆಕ್ಟ್ ನಲ್ಲಿ arrest ಆದ John Jebaraj conditional bail Madras High Court. ನೀವು ಮೇಲ್ಗಡೆ ತಮಿಳಲ್ಲಿ ಈ ಇಮೇಜ್ ನ ನೀವು ನೋಡ್ಬೋದು. ಹಾಗಾಗಿ ಕಂಡೀಷನಲ್ bail ಮೇಲೆ ಮೆಡ್ರಾಸ್ ಹೈಕೋರ್ಟ್ ಅವರಿಗೆ ಆರ್ಡರ್ ಮಾಡಿದೆ. ಹಾಗಾಗಿ ಅವ್ರನ್ನ bail ಮೇಲೆ ಬಿಡ್ಬೋದು ಅಂತ. ಈ bail ಇದು ಕಂಡೀಷನಲ್ bail ಆಗಿದೆ. ಯಾಕಂದ್ರೆ ಕಂಡೀಷನಲ್ bail ಮೇಲೆ ಅವ್ರನ್ನ ತಗೊಳ್ಳೋದಕ್ಕೆ ಕಾರಣ ಏನು ಅಂದ್ರೆ, ಅವ್ರು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ನೂ ಇನ್ವೆಸ್ಟಿಗೇ ಅವ್ರು ಇನ್ನೂ ಕಂಪ್ಲೀಟ್ ಆಗಿ ಅವರು ಎಲ್ಲ ರೀತಿನೂ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ಅವರಿಗೆ ಕಂಡೀಷನಲ್ bail ಅಂತ ಅವರಿಗೆ ಮೆಡ್ರಾಸ್ ಹೈಕೋರ್ಟ್ ಕೊಟ್ಟಿದೆ. ಮೆಡ್ರಾಸ್ ಹೈಕೋರ್ಟ್ ಕೊಟ್ಟಿರಬೇಕಾದಾಗ ನೀವು ಇಲ್ಲಿ ಗಮನಿಸಬಹುದು, ಏನ್ ಕಂಡೀಷನಲ್ bail ಅಂದ್ರೆ, conditional bail is a release of an accused from custody from trial subject to specific condition set by the court. Court ಇಂದ ಕೆಲವು ಕಂಡೀಷನ್ ಇರ್ತಾರೆ, ಒಂದು specific condition, and these conditions are designed to ensure the persons appears in the court and to minimize the risk associated with the release ಅಂತ. ಹಾಗಾಗಿ ಅವ್ರಿಗೆ ಅವಶ್ಯಕತೆ ಇದ್ದಾಗ ಅವ್ರ ಕೋರ್ಟ್ಗೆ ಬಂದು ಅಟೆಂಡ್ ಆಗ್ಬೇಕು. ಏನ್ ಆ ಕಂಡೀಷನ್ಸ್ ಅನ್ನು ನೀವು ಗಮನಿಸಿದಾಗ, attending the court as required, ಅವಶ್ಯಕತೆ ಇದ್ದಾಗ ಕೋರ್ಟ್ಗೆ ಅವರು ಬರಬೇಕು. ಮತ್ತೆ ಅದೇ ರೀತಿಯಾದಂತ ಸಿಮಿಲರ್ ಅಫೆನ್ಸ್ ಮಾಡಂಗಿಲ್ಲ. ಮತ್ತೆ avoiding contact with witness or evidences, ಯಾರೇ ಸಾಕ್ಷಿ ಇದಾರೋ ಮತ್ತೆ ಎವಿಡೆನ್ಸ್ಗಳಿದಾರೋ ಅದಕ್ಕೂ ಅವರಿಗೆ ಸಂಬಂಧ ಇಲ್ದಿರ ಸಂಪರ್ಕ ಇಲ್ದಿರ ಅವರು ಇರಬೇಕು. ಮತ್ತೆ ಹೊರಗಡೆ ಹೋಗಂಗಿಲ್ಲ, ಅಂದ್ರೆ ಟ್ರಾವೆಲ್ ಮಾಡಂಗಿಲ್ಲ, ಟ್ರಾವೆಲ್ ಅವ್ರ ಮನೆ ಬಿಟ್ಟು ಇನ್ನೆಲ್ಲೋ ಅವರು ಹೋಗಂಗಿಲ್ಲ. ಸೊ ಇದು ಕಂಡೀಷನಲ್ bail ಆಗಿರುತ್ತೆ ಅಂತ ನಿಮ್ ಮುಂದೆ ನಾನು ಒಂದು ಚಿಕ್ಕ ಮಾಹಿತಿಯಾಗಿ ಇಡ್ತಾ ಇದ್ದೀನಿ. ಸೆಕೆಂಡ್ ನೀವು ಇಮೇಜ್ ಗಮನಿಸಿದ್ದೆ ಆದ್ರೆ ಪುಲನ್ ವಿಚಾರಣೆ ಅಧಿಕಾರಿ ಅಂತ ನೀವು ನೋಡ್ಬೋದು. ಇಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್, ಪುಲನ್ ವಿಚಾರಣೆ ಅಂದ್ರೆ ಇನ್ವೆಸ್ಟಿಗೇಷನ್ ಅಂತ, ಅಧಿಕಾರಿ ಅಂದ್ರೆ ಆಫೀಸರ್ ಅಂತ. ಅವ್ರ ಮುಂದೆ ಇವ್ರು ಹಾಜರಾಗ್ಬೇಕು ದಿವಸ. ಏನು ಇನ್ವೆಸ್ಟಿಗೇಷನ್ಗೆ ಇವ್ರು ಸಪೋರ್ಟ್ ಮಾಡ್ಬೇಕು. ಅವ್ರ ಕೇಸಲ್ಲಿ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವ್ರು ಏನೇನ್ ಕಲೆ ಆಗ್ತಾ ಇದಾರೆ ಮಾಹಿತಿಗಳಿಗೆ ಅವ್ರು ಬೇಕಾದದನ್ನೆಲ್ಲ ಇನ್ವೆಸ್ಟಿಗೇಷನ್ಗೆ ಇವ್ರು ಅವ್ರಿಗೆ ಸಹಕರಿಸ್ಬೇಕು. ಹಾಗಾಗಿ ಅದು ಒಂದು ಕಂಡೀಷನ್ ಇದೆ. ಇನ್ನು ಗಮನಿಸಿದ್ದೆ ಆದ್ರೆ john jebaraj ಬಿಟ್ರೆ ಸಾಕ್ಷಿಗಳನ್ನ ಕಲಿಸ್ಬಿಡ್ತಾರೆ, ಹಾಳು ಮಾಡ್ಬಿಡ್ತಾರೆ ಅಂತ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೋರ್ಟ್ ನ ರಿಕ್ವೆಸ್ಟ್ ಮಾಡ್ಕೊಂಡಿದೆ. ಆದ್ರೂ ಸಹ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಲೆಕ್ಕಕ್ಕೆ ತಗೊಳ್ಳದಿರ ಮೆಡ್ರಾಸ್ ಹೈಕೋರ್ಟ್ ಅವರಿಗೆ ಜಾಮೀನ ಕೊಟ್ಟಿದೆ. ಈಗಿರುವಲ್ಲಿ ಹಾಗಾಗಿ ಅವ್ರ ಭಯ ಏನು ಅಂದ್ರೆ ವಿಟ್ನೆಸ್ ನ ಅವ್ರ ಕಡೆ ತಿರುಗಿಸ್ಕೊಂಡ್ಬಿಡ್ತಾರೆ ಅಂತಾನು, ಎವಿಡೆನ್ಸ್ ನ ಟ್ಯಾಂಪರ್ ಮಾಡ್ಬಿಡ್ತಾರೆ ಅಂತಾನು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಹಿಂಟ್ ಇದೆ ಅಷ್ಟೇ. ಅಂದ್ರೆ ಹಿಂಟ್ ಇರ್ಬೋದು, ಇಲ್ಲ ಒಂದು ಆಲೋಚನೆ ಇರ್ಬೋದು. ಈಗಿರುವಲ್ಲಿ ಕೋರ್ಟು ಅದೇ ರೀತಿಯಾಗಿ ಅವರಿಗೆ ಕಂಡೀಷನಲ್ bail ಕೊಟ್ಟಿದೆ. ವಿಟ್ನೆಸ್ ಮತ್ತೆ ಯಾವುದೇ ರೀತಿಯಾದಂತ ಎವಿಡೆನ್ಸ್ ಹತ್ರಕ್ಕೆ ಅವರು ಸಂಪರ್ಕಕ್ಕೆ ಹೋಗಂಗಿಲ್ಲ. ಈ ರೀತಿಯಾಗಿ ಅವರಿಗೆ ಒಂದು bail ಅನ್ನ ಕೊಟ್ಟಿದೆ. ಸೊ ಈಗ bail ಮೇಲೆ ಬಂದಿದ್ದಾರೆ john jebaraj ಅವರು. ಬಂದಿರಬೇಕಾದಾಗ ಅವ್ರಿಗೆ ಸಪೋರ್ಟ್ ಮಾಡಿದಂತ ಕೆಲವು ಪಾಸ್ಟರ್ಗಳು ಸಂತೋಷ ಪಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನೆಕ್ಸ್ಟ್ ಇನ್ನು ಅವರು ಸೇವೆ ಲೆವೆಲ್ಗಳು ಬೆಳೆಯುತ್ತೆ, ಇನ್ನು ಎರಡರಷ್ಟು ದುಪ್ಪಟ್ಟಾಗಿ ಅವರು ಫಲ ಹೊಂದ್ಕೊಂಡು ಬಂದು ಸೇವೆ ಮಾಡ್ತಾರೆ ಅಂತ ಕೆಲವರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂತಸವನ್ನ ವ್ಯಕ್ತಪಡಿಸ್ತಿರುವಂತ ವ್ಯಕ್ತಿಗಳು ಇದ್ದಾರೆ. ಈಗಿರುವಲ್ಲಿ ಕೆಲವರು ಇವ್ರಿಗೆ bail ಸಿಕ್ತಾ ಅಂತ ಆಶ್ಚರ್ಯ ಪಡೋರು ಇದ್ದಾರೆ. ನೆಕ್ಸ್ಟ್ ಜಾನ್ ಜೆಬರಾಜ್ಗೆ ಇನ್ನೂ ಸಿಂಪಲ್ ಆದಂತ ಮಾರ್ಗ ಯಾವುದು ಇಲ್ಲ. ಅದೇ ಕೇಸ್ ನಿಲ್ಲುತ್ತೋ ನಿಲ್ಲಲ್ವೋ ಗೊತ್ತಿಲ್ಲ. ಹಾಗಾಗಿ ಅಲ್ಲಿರುವಂತ ರಹಸ್ಯ ಏನಂತ ನಮಗ್ ಗೊತ್ತಿಲ್ಲ. ಬಹುಶಃ ಅವ್ರನ್ನ ಫ್ರೇಮ್ ಮಾಡಿರ್ಬೋದು, ಮಾಡದೆ ಹೋಗಿರ್ಬೋದು. ಏನೇ ಇದ್ರೂ ಸಹ ಈಗ ಅವ್ರ ಮಾರ್ಗ ಸರಳವಾಗಿಲ್ಲ. ಆದ್ರೆ ಅವರು ಈ ಕೇಸಿಂದ ಹೊರಗಡೆ ಬರೋದಕ್ಕೋಸ್ಕರ, ತಮ್ಮನ್ ತಾವು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ, ಅವ್ರು ನಿಜವಾಗ್ಲೂ ಇನ್ನೋಸೆಂಟ್ ಆಗಿದೆ, ಅವರು ಪ್ರಾರ್ಥನೆ ಮಾಡಿ ಹೊರಗಡೆ ಬರಬೇಕು. ಇಲ್ಲ ಅಂದ್ರೆ ಕರ್ತನ್ ಕೈಯಲ್ಲಿರುತ್ತದು. ಹಾಗಾಗಿ ಈಗ ಅವರ ಮಾರ್ಗ ಇನ್ನೂ ಸುಲಭ ಇಲ್ಲ. ಇನ್ನು ಇನ್ವೆಸ್ಟಿಗೇಷನ್ಗೆಲ್ಲ ಸಪೋರ್ಟ್ ಮಾಡ್ಬೇಕು ಅವರು. ಮಾಡಿ ತದನಂತರ ಅವರು ಬಿಡುಗಡೆ ಆಗಿ ಹೊರಗಡೆ ಬಂದ್ರೆ ಇರುತ್ತೆ. ಇನ್ನು ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಎಲ್ಲ ಹೋಗಿ ಅವ್ರನ್ನ ಯಾವ ರೀತಿ ತಪ್ಪಿತಸ್ಥರಂತ ಕೋರ್ಟ್ ನಿರ್ಣಯ ಮಾಡುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ಇದೊಂದು ಚಿನ್ ಚಿಕ್ಕ ಮಾಹಿತಿ ನಿಮ್ಗೆ, ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ ಅವರು ಪೋಕ್ಸೋದಲ್ಲಿ arrest ಆಗಿದ್ರು ಅಂತ. ಹಾಗಾಗಿ ಈಗ ಅವ್ರಿಗೆ bail ಸಿಕ್ಕಿದೆ ಅನ್ನೋ ವಿಷಯನೂ ಸಹ ನಿಮ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೆ. ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಸಿಕ್ಕಿದಾಗ ನಾನು ನಿಮ್ಗೆ ವಿಡಿಯೋ ರೂಪದಲ್ಲಿ ತಂದದನ್ನ ನಾನು ನಿಮ್ಗೆ ಒಪ್ಪಿಸ್ತೀನಿ. Thank you. God bless you all.